ಜನಗಳ ಭಯವೇ ಆಸ್ಪತ್ರೆಗಳ ಆದಾಯ. ನಿಮ್ಮಲ್ಲಿನ ಭಯದ ಪ್ರಮಾಣ ಎಷ್ಟು ಹೆಚ್ಚುತ್ತದೆಯೋ ಅಷ್ಟೇ ಮೊತ್ತದ ಅವರ ಆದಾಯಗಳು ಸಹ ಹೆಚ್ಚಾಗುತ್ತವೆ. ನೀವು ವೈದ್ಯರ ಬಳಿ ಹೋದಾಗ ಮೊದಲು ಅವರು ನಿಮ್ಮ ಮನಸ್ಸಿನಲ್ಲಿ ನಯವಾಗಿ ನಿಮಗೆ ಅರಿವಾಗದ ರೀತಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡುತ್ತಾರೆ. ಅವರು ನಿಮ್ಮ ಮನಸ್ಸಿನ ಆತ್ಮಸ್ಥೈರ್ಯ ಕಂಡುಕೊಳ್ಳುತ್ತಾರೆ. ಅದು ಸಕಾರಾತ್ಮಕವಾಗಿದೆಯೋ ನಕಾರಾತ್ಮಕವಾಗಿದೆಯೋ ಎಂದು ಕಂಡುಕೊಳ್ಳುತ್ತಾರೆ. ನಂತರ ಅವರು ನಿಮ್ಮಲ್ಲಿರುವ ಕಾಯಿಲೆಗಳ ಕಾರಣ ಮತ್ತು ಪರಿಣಾಮಗಳನ್ನು ನಿಗದಿ ಮಾಡುತ್ತಾರೆ. ನಂತರ ಅವರು ನಿಮ್ಮಿಂದ ಚಿಕಿತ್ಸೆ ವೆಚ್ಚವನ್ನು ಎಷ್ಟು ಗಳಿಸಬಹುದು ಎಂದು ಸಹ ನಿರ್ಧಾರ ಮಾಡಿಕೊಂಡು ಬಿಡುತ್ತಾರೆ. ಅವರು ಹೇಳಿದ್ದಕ್ಕೆಲ್ಲ ಭಯಪಟ್ಟು ತಲೆಯಾಡಿಸಿದರೆ ಅವರು ನಿಮ್ಮಿಂದ ಮೊದಲೇ ನಿರ್ಧಾರ ಮಾಡಿಕೊಂಡಿರುವಷ್ಟು ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಆದರೆ ಅದೇ ನಿಮ್ಮ ಮನಸ್ಸನ್ನು ಸಕಾರಾತ್ಮಕವಾಗಿಟ್ಟುಕೊಂಡು ನಿಮ್ಮ ಕಾಯಿಲೆಗೆ ತಕ್ಕಂಥ ಪರೀಕ್ಷೆಗಳನ್ನಷ್ಟೇ ಮಾಡಿಸಿಕೊಂಡರೆ ನಿಮ್ಮ ಹಣವೂ ಉಳಿಯುತ್ತದೆ, ಆರೋಗ್ಯವೂ ಸುಧಾರಿಸುತ್ತದೆ. ಇಂತಹ ಸಂದರ್ಭಗಳಲ್ಲಿ ನೀವು ಮೊದಲು ನಿಮ್ಮ ಮೇಲೆ ನೀವು ನಂಬಿಕೆಯನ್ನಿಟ್ಟುಕೊಳ್ಳಬೇಕು. ನನಗಿರುವ ಕಾಯಿಲೆ ವಾಸಿ ಆಗಿಯೇ ಆಗುತ್ತದೆ, ನನ್ನ ದೇಹಕ್ಕೆ ವಾಸಿಯಾಗದಂತಹ ಕಾಯಿಲೆ ಏನೂ ನನಗೆ ಬಂದಿಲ್ಲ, ನಾನು ಸಂಪೂರ್ಣ ಗುಣಮುಖನಾಗುತ್ತೇನೆಂದು ದೃಢ ಸಂಕಲ್ಪ ಮಾಡಿಕೊಂಡರೆ ಅರ್ಧ ಕಾಯಿಲೆ ವಾಸಿಯಾಗುತ್ತದೆ, ಉಳಿದರ್ಧ ಚಿಕಿತ್ಸೆ ಮೂಲಕ ಗುಣಮುಖವಾಗುತ್ತದೆ. ಕಾಯಿಲೆಗಳನ್ನು ಗೆಲ್ಲುವಲ್ಲಿ ಮನಸ್ಸಿನ ಸಕಾರಾತ್ಮಕ ಆಲೋಚನೆ ಅಥವಾ ಮನೋಭಾವನೆಯು ಮೊದಲ ಔಷಧಿಯಂತೆ ಕೆಲಸ ಮಾಡಬಹುದು ಎಂಬುದು ವೈಜ್ಞಾನಿಕವಾಗಿ ಮತ್ತು ವೈಯಕ್ತಿಕ ಕಥೆಗಳ ಮೂಲಕ ತಿಳಿದುಬಂದಿದೆ. ಅನೇಕ ಜನರು ತಮ್ಮ ಸಕಾರಾತ್ಮಕ ಮನಸ್ಥಿತಿಯ ಮೂಲಕ ಗಂಭೀರ ಕಾಯಿಲೆಗಳನ್ನು ಜಯಿಸಿದ ಉದಾಹರಣೆಗಳಿವೆ. ಕೆಲವು ಮುಖ್ಯ ಉದಾಹರಣೆಗಳು ಈ ಕೆಳಗಿನಂತಿವೆ. ಕ್ರಿಸ್ ಕ್ಯಾಲಿನ್ಸ್ ಐವತ್ತೆಂಟು ವರ್ಷದಲ್ಲಿ ಅಪ್ಲಾಸ್ಟಿಕ್ ಅನೀಮಿಯಾ ರಕ್ತದ ಅಪರೂಪದ ರೋಗ ತಗುಲಿ ಮೂರು ಅಥವಾ ಆರು ತಿಂಗಳಲ್ಲಿ ಸಾವು ಎಂದು ಹೇಳಲಾಗಿತ್ತು. ಆದರೆ ಧ್ಯಾನ, ಚೈನೀಸ್ ಔಷಧಿ, ಆಹಾರ ಬದಲಾವಣೆ ಮತ್ತು ಒತ್ತಡ ಕಡಿಮೆ ಮಾಡುವ ಮೂಲಕ ಮೂರುವರೆ ವರ್ಷಗಳಲ್ಲಿ ಸಂಪೂರ್ಣ ಗುಣಮುಖರಾದರು. ತಮ್ಮ ಅಂತರ್ಗತ ಭಾವನೆಗಳನ್ನು ನಂಬಿ ಸಕಾರಾತ್ಮಕವಾಗಿ ಚಿಕಿತ್ಸೆ ಪಡೆದರು. ಅನಿತಾ ಮೂರ್ಜಾನಿ ನಲವತ್ತ ಮೂರು ವರ್ಷದಲ್ಲಿ ಲಿಂಫೋಮಾ ಕ್ಯಾನ್ಸರ್ ತಗುಲಿ ಸಾವಿನ ಹಂತಕ್ಕೆ ತಲುಪಿದರು. ಸಾವಿನ ಹತ್ತಿರದ ಅನುಭವದ ನಂತರ ಚೇತರಿಸಿಕೊಂಡು ಕ್ಯಾನ್ಸರ್ ಸಂಪೂರ್ಣವಾಗಿ ಮಾಯವಾಯಿತು. ಜೊತೆಗೆ ಶ್ರೀಮತಿ ಎ ಲಿಂಫೋಮಾ ಕ್ಯಾನ್ಸರ್ ತಗುಲಿ ಸಕಾರಾತ್ಮಕ ದೃಷ್ಟಿಕೋನ, ಧರ್ಮತತ್ವಗಳು ಮತ್ತು ಕುಟುಂಬದ ಬೆಂಬಲದಿಂದ ಚಿಕಿತ್ಸೆ ಮತ್ತು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮೂಲಕ ಗುಣಮುಖರಾದರು. ಖುಷಿಯನ್ನು ಕೇಂದ್ರೀಕರಿಸಿ ಒತ್ತಡವನ್ನು ಕಡಿಮೆ ಮಾಡಿದರು.
ರುಮಟಾಯ್ಡ್ ಆರ್ಥೈಟಿಸ್ ರೋಗಿ. ಹತ್ತು ವರ್ಷಗಳಿಂದ ರುಮಟಾಯ್ಡ್ ಆರ್ಥೈಟಿಸ್ ಆರ್ ಎ ರೋಗದೊಂದಿಗೆ ಬದುಕುತ್ತಿರುವ ವ್ಯಕ್ತಿ ನಕಾರಾತ್ಮಕ ಆಲೋಚನೆಗಳನ್ನು ಸ್ವಯಂ ಕರುಣೆ, ಕೃತಜ್ಞತೆ ಮತ್ತು ಥೆರಪಿಯ ಮೂಲಕ ಸಕಾರಾತ್ಮಕಗೊಳಿಸಿ ಜೀವನವನ್ನು ಸುಧಾರಿಸಿದರು. ಜಿಲೆ ಬೋಲ್ಟ್ ಟೇಲರ್ ಮೂವತ್ತೇಳು ವರ್ಷದಲ್ಲಿ ಮೆದುಳಿನ ರಕ್ತಸ್ರಾವದಿಂದ ಪಕ್ಷಾಘಾತ ಪ್ಯಾರಾಲಿಸಿಸ್ ಉಂಟಾಯಿತು. ನರವಿಜ್ಞಾನಿಯಾಗಿದ್ದ ಅವರು ತಮ್ಮ ಮೆದುಳಿನ ಜ್ಞಾನವನ್ನು ಬಳಸಿ ಚೇತರಿಸಿಕೊಳ್ಳುವ ನಿರ್ಧಾರ ಮಾಡಿ ಎಂಟು ವರ್ಷಗಳಲ್ಲಿ ಪೂರ್ಣ ಗುಣಮುಖರಾದರು. ಸಕಾರಾತ್ಮಕ ಮನಸ್ಥಿತಿ ಮತ್ತು ಆಂತರಿಕ ಶಾಂತಿಯು ಪ್ರಮುಖ ಪಾತ್ರ ವಹಿಸಿತು. Larry LaRosa stage three colon cancer ತಗುಲಿ ಸಕಾರಾತ್ಮಕ ಮನಸ್ಥಿತಿ, ವ್ಯಾಯಾಮ ಮತ್ತು ಸಾಮಾನ್ಯ ಜೀವನವನ್ನು ನಿರ್ವಹಿಸಿ ಗೆದ್ದರು. ಇತರ ಸಕಾರಾತ್ಮಕ ರೋಗಿಗಳಿಂದ ಪ್ರೇರಣೆ ಪಡೆದರು. ಹೋವಾರ್ಡ್ ಶಿಪ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ ಪಾರ್ಕಿನ್ಸನ್ ರೋಗ ತಗುಲಿ ಔಷಧಿಗಳನ್ನು ತ್ಯಜಿಸಿ ಧ್ಯಾನ, ಕಿ ಗಾಂಗ್ ಮತ್ತು ಸಸ್ಯಾಹಾರಿ ಆಹಾರದೊಂದಿಗೆ ಸಕಾರಾತ್ಮಕ ಆಲೋಚನೆಗಳಾದ ಸ್ವೀಕಾರ, ಕ್ಷಮೆ, ಕರುಣೆಯನ್ನು ಅಳವಡಿಸಿಕೊಂಡರು. ಒಂಬತ್ತು ತಿಂಗಳಲ್ಲಿ ಲಕ್ಷಣಗಳು ಐವತ್ತು ಪರ್ಸೆಂಟ್ ಕಡಿಮೆಯಾಗಿ ಸಂಪೂರ್ಣ ಗುಣಮುಖರಾದರು. ಇದಲ್ಲದೆ ಈ ತರಹದ ಅಧ್ಯಯನಗಳು ಸಕಾರಾತ್ಮಕ ಆಲೋಚನೆಯು ಕ್ಯಾನ್ಸರ್ ಬದುಕುಳಿಯುವಿಕೆಯನ್ನು ಹೆಚ್ಚಿಸಬಹುದು ಎಂದು ಸೂಚಿಸುತ್ತವೆ. ವೈದ್ಯರು ಸಕಾರಾತ್ಮಕ ಮನಸ್ಥಿತಿಯು ಚಿಕಿತ್ಸೆ ಅನುಸರಣೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸುತ್ತದೆ ಎಂದು ನಂಬುತ್ತಾರೆ. ಈ ಉದಾಹರಣೆಗಳು ನಮ್ಮ ಮನಸ್ಸಿನ ಶಕ್ತಿಯನ್ನು ತೋರಿಸುತ್ತವೆ, ಆದರೆ ಯಾವುದೇ ಕಾಯಿಲೆಗೆ ವೈದ್ಯಕೀಯ ಚಿಕಿತ್ಸೆಯೊಂದಿಗೆ ಸಂಯೋಜಿಸಿ ಬಳಸಬೇಕು. ನನ್ನ ಸಂದೇಶವಿಷ್ಟೇ, ಮೊದಲು ನೀವು ನಿಮ್ಮ ಮನಸ್ಸನ್ನು ಸಕಾರಾತ್ಮಕ ಆಲೋಚನೆಗಳಿಂದ ಆರೋಗ್ಯಕರವಾಗಿಟ್ಟುಕೊಳ್ಳಿ. ಆಗ ದೇಹದ ಆರೋಗ್ಯ ತಾನಾಗಿಯೇ ಸುಧಾರಿಸಿಕೊಂಡು ಆರೋಗ್ಯದಿಂದಿರುವಿರಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಬಹುದು.